Banner ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಳ್ಳಾರಿಯಲ್ಲಿ ಘರ್ಷಣೆ ಆಗಿತ್ತು. ಅಲ್ಲಿನ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಕೂಡ ಪ್ರಾಣವನ್ನು ಕಳೆದುಕೊಂಡಿದ್ದ. ಈಗ DYSP ಚಂದ್ರಕಾಂತ್ ನಂದಾರೆಡ್ಡಿ ವರ್ಗಾವಣೆ ರದ್ದಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ DYSP ಚಂದ್ರಕಾಂತ್ ನಂದಾರೆಡ್ಡಿ ವರ್ಗಾವಣೆ ಆಗಿತ್ತು. ನಿನ್ನೆ ಅಷ್ಟೇ ಡಿವೈಎಸ್ಪಿಯನ್ನು ವರ್ಗಾವಣೆ ಮಾಡಿತ್ತು ಸರ್ಕಾರ. ಇದೀಗ ಆ ವರ್ಗಾವಣೆಯ ಆದೇಶವನ್ನು ವಾಪಸ್ ಪಡೆದುಕೊಂಡಿದೆ. ಬಳ್ಳಾರಿ ನಗರ DYSP ಚಂದ್ರಕಾಂತ್ ನಂದಾರೆಡ್ಡಿ ವರ್ಗಾವಣೆ ರದ್ದಾಗಿದೆ. ಸ್ಥಳ ತೋರಿಸದೇನೆ ಚಂದ್ರಕಾಂತ್ ಅವರನ್ನು ವರ್ಗಾವಣೆ ಮಾಡಿತ್ತು ಸರ್ಕಾರ. ಅವರ ಜಾಗಕ್ಕೆ I P S ಅಧಿಕಾರಿಯನ್ನು ನಿಯೋಜನೆ ಮಾಡಿತ್ತು. I P S ಅಧಿಕಾರಿ ಯಶ್ ಕುಮಾರ್ ಶರ್ಮಾ ಅವರನ್ನು ನೇಮಕ ಮಾಡಿ ಆದೇಶವನ್ನು ಮಾಡಲಾಗಿತ್ತು. ಆದರೆ ಚಾರ್ಜ್ ಕೊಡುವ ಮುನ್ನವೇ, ಇವತ್ತು ಚಾರ್ಜ್ ಕೊಡಬೇಕಾಗಿತ್ತು. ಹಾಗೆ ನೋಡಿದ್ರೆ ಚಂದ್ರಕಾಂತ್ ನಂದಾರೆಡ್ಡಿ ಯಶ್ ಕುಮಾರ್ ಶರ್ಮಾ ಅವರಿಗೆ ಚಾರ್ಜನ್ನು ವಹಿಸಬೇಕಾಗಿತ್ತು. ಬಟ್ ಸದ್ಯಕ್ಕೆ ಯಶ್ ಕುಮಾರ್ ಶರ್ಮಾ ಅವರನ್ನು ವಾಪಸ್ ಕರೆಸಿಕೊಂಡಿದೆ ಸರ್ಕಾರ. DYSP ಆಗಿ ಚಂದ್ರಕಾಂತ್ ನಂದಾರೆಡ್ಡಿ ಮುಂದುವರಿಕೆ ಆಗಲಿದ್ದಾರೆ. ನೋಡಿ, ಈ ಘಟನೆ ನಡೆದ ನಂತರದಲ್ಲಿ ಅಧಿಕಾರಿಗಳಿಗೆ ತಲೆದಂಡ ಕೂಡ ಆಗಿತ್ತು. ಅಧಿಕಾರಿಗಳನ್ನು ಅಲ್ಲಿಂದ ಎತ್ತಂಗಡಿ ಮಾಡಲಾಗಿದೆ, ಜೊತೆಗೆ ತಲೆದಂಡ ಕೂಡ ಆಗಿತ್ತು. ಈಗ ಸುಮನ್ ಪನ್ನೇಕರ್ ಅವರನ್ನು ಎಸ್ ಪಿ ಆಗಿ ನಿಯೋಜನೆ ಮಾಡಲಾಗಿದೆ. I G ಪಿಯನ್ನು ಕೂಡ ಬದಲಾವಣೆ ಮಾಡಲಾಗಿದೆ. ಕೇವಲ ಮೇಲ್ಮಟ್ಟದ ಅಧಿಕಾರಿಗಳಿಗೆ ಮಾತ್ರ ಶಿಕ್ಷೆನಾ ಅಂತ ಕೇಳಿದ್ರೆ ಇಲ್ಲ, ಅಲ್ಲಿನ ಡಿ ವೈ ಎಸ್ ಪಿಗೂ ಕೂಡ ಶಿಕ್ಷೆ ಅಂತ ಹೇಳಿ ಅಲ್ಲಿನ ಯಾವುದೇ ಸ್ಥಳ ನಿಯುಕ್ತಿಗೊಳಿಸದೇನೆ ಚಂದ್ರಕಾಂತ್ ನಂದಾರೆಡ್ಡಿ ಅವರನ್ನು ಎತ್ತಂಗಡಿ ಮಾಡಲಾಗಿತ್ತು ನಿನ್ನೆಯಷ್ಟೇ. ಬಟ್ ಯಾರ ಒತ್ತಡ ಹೇಗೆ ವರ್ಕೌಟ್ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಹೇಳಿ ಕೇಳಿ ರಾಜಕೀಯ ಜಿದ್ದಾಜಿದ್ದಿಗೆ ಈ ಪ್ರಕರಣ ಸಾಕ್ಷಿಯಾಗಿದೆ. ಸೊ ಹೀಗಾಗಿ ಚಂದ್ರಕಾಂತ್ ನಂದಾರೆಡ್ಡಿ ಅವರ ವರ್ಗಾವಣೆ ಆದೇಶವನ್ನು ಹಿಂಪಡೆದಿರುವಂಥ ಸರ್ಕಾರ ಯಶ್ ಕುಮಾರ್ ಅವರನ್ನು ಯಶ್ ಕುಮಾರ್ ಶರ್ಮಾ ಅವರನ್ನು ವಾಪಸ್ ಕರೆಸಿಕೊಂಡಿದೆ. ಸೊ ಹೀಗಾಗಿ ರಾಜಕೀಯ ಮೇಲಾಟಗಳಿಗೆ ಮತ್ತೊಂದು ವೇದಿಕೆ ಆದಂತೆ ಕಾಣಿಸ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಿದ್ದು ನೀಡ್ತಾರೆ. ಸಿದ್ದು, ನಿನ್ನೆ ವರ್ಗಾವಣೆ, ಇವತ್ತರದ್ದು, ಒಂದು ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆಗಿರುವಂಥ ಚಮತ್ಕಾರ ಏನು ಅಂತ?
ಖಂಡಿತವಾಗ್ಲೂ ದಶರಥ್, ಒಂದು ಬ್ಯಾನರ್ ಹಾಕುವ ವಿಚಾರಕ್ಕೆ ನಡೆದಂತ ಗಲಾಟೆ ರಾಜಕೀಯ ತಿರುವನ್ನ ಅಷ್ಟೇ ಪಡೆದುಕೊಂಡಿಲ್ಲ, ಅದು ಆ ಅಧಿಕಾರಿಗಳಿಗ ಒಂದು ಬಹಳಷ್ಟು ಒಂದು ಕಂಪನ ಕೂಡ ಮೂಡಿದೆ ಅಂತಾನೆ ಹೇಳ್ಬೋದು. ಆ ಮೊಟ್ಟ ಮೊದಲೇ ಗಲಾಟೆ ಆದಂತಹ ಸಂದರ್ಭದಲ್ಲಿ ಎಸ್ ಪಿ ಸಸ್ಪೆಂಡ್ ಮಾಡಿದ್ರು, ಜೊತೆಗೆ I G P ಅವರನ್ನ ಸಹ ವರ್ಗಾವಣೆ ಮಾಡಿತ್ತು. ಇದಾದ ಮೇಲೆ ನಿನ್ನೆ ಕೂಡ ಡಿವೈಎಸ್ಪಿ ಅವರನ್ನ ವರ್ಗಾವಣೆ ಮಾಡಿ ಸರ್ಕಾರ ಕೂಡ ಒಂದು ಆದೇಶವನ್ನು ಸಹ ಹೊರಡಿಸಿತ್ತು. ಈಗ ಬಳ್ಳಾರಿ ನಗರದ ಡಿವೈಎಸ್ಪಿ ಆದಂತ ಚಂದ್ರಕಾಂತ್ ನದ್ದಾರೆಡ್ಡಿ ಏನಿದ್ದಾರೆ ಅವ್ರನ್ನ ಸರ್ಕಾರ ವರ್ಗಾವಣೆ ಮಾಡಿ ಆದೇಶವನ್ನು ಕೂಡ ಮಾಡಿದೆ. ಆದ್ರೆ ಇದುವರೆಗೂ ಸರ್ಕಾರ ಸ್ಥಳವನ್ನ ಸಹ ತೋರಿಸಿರೋದಿಲ್ಲ. ಹೀಗಾಗಿ ಆ ಸ್ಥಳಕ್ಕೆ ನೂತನವಾಗಿ I P S ಓದ್ಕೊಂಡ್ ಬಂದಿರುವಂತ ಒಬ್ಬ ಅಧಿಕಾರಿಗೆ ಬಹಳಷ್ಟು ಮುಜುಗರಕ್ಕೀಡಾಗಿದೆ ಅಂತಾನೆ ಹೇಳ್ಬೋದು. ಆ ಯಶ್ ಕುಮಾರ್ ಅನ್ನುವಂತ ಶರ್ಮಾ ಅವ್ರು ಬಂದು ಈಗಾಗಲೇ I G P ಮತ್ತು ಎಸ್ ಪಿ ಕಚೇರಿಗೆ ಅಲೆದಾಡ್ತಾ ಇದ್ದಾರೆ. ಎಲ್ಲಿ ಚಾರ್ಜ್ ತಗೋಬೇಕು, ಎಲ್ಲಿ ಯಾವ ರೀತಿಯಾಗಿ ಕರ್ತವ್ಯ ನಿಭಾಯಿಸಬೇಕು ಅನ್ನುವ ನಿಟ್ಟಿನಲ್ಲಿ ಸಾಕಷ್ಟು ಅವರಿಗೆ ಗೊಂದಲ ಕೂಡ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಈಗಾಗ್ಲೇ ಚಾರ್ಜ್ ಕೊಡುವ ಮುನ್ನವೇ ಈಗ ಮತ್ತೆ ಯಶ್ ಕುಮಾರ್ ಶರ್ಮಾ ಅವರನ್ನ ವಾಪಸ್ ಕರೆಸ್ಕೊಂಡು ಅಂತ ಕೆಲಸವನ್ನ ಸರ್ಕಾರ ಮಾಡ್ಲಾಗಿದೆ ಅನ್ನುವಂತ ಆರೋಪ ಕೂಡ ಇದೀಗ ಕೇಳಿ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಡಿವೈಎಸ್ಪಿ ನಂದಾರೆಡ್ಡಿ ಅವರನ್ನೇ ಇಲ್ಲಿ ಮತ್ತೆ ಯಾಕೆ ಕೆಲಸಕ್ಕೆ ಮುಂದೂಡ್ಲಾಯ್ತು, ಅವರನ್ನ ಯಾಕೆ ಮುಂದುವರ್ಸಿದ್ರು ಅನ್ನುವಂತ ಸಾಕಷ್ಟು ಚರ್ಚೆಗಳು ಕೂಡ ಆಗ್ತಾ ಇದೆ. ಸರ್ಕಾರದ ಆದೇಶದ ಮೇರೆಗೆ ಚಾರ್ಜ್ ಅನ್ನ ಕೊಡಬೇಕಾಗಿತ್ತು, ಆದ್ರೆ ಚಾರ್ಜ್ ಕೊಡದೆ ಮತ್ತೆ I P S ಅಧಿಕಾರಿಯವರನ್ನ ಮತ್ತೆ ಕಳಿಸಿರೋದು ನಿಜಕ್ಕೂ ಬಳ್ಳಾರಿ ಒಂದು ಜಿಲ್ಲೆಗೆ ಒಂದು ಮುಜುಗರ ಆಗಿದೆ ಅಂತಾನೆ ಹೇಳ್ಬೋದು. ಜೊತೆಗೆ ಯಶ್ ಕುಮಾರ್ ಶರ್ಮಾ ಅವರಿಗೆ ಕೇಂದ್ರ ಸ್ಥಾನಕ್ಕೆ ರಿಪೋರ್ಟ್ ಮಾಡಿಕೊಳ್ಳುವಂತ ಒಂದು ಸೂಚನೆ ಕೂಡ ಈಗ ಬಂದಿದೆ ಅನ್ನೋದು ತಿಳಿದು ಬಂದಿದೆ. ಇಷ್ಟೆಲ್ಲ ಘಟನೆಗೆ ಸಂಬಂಧಪಟ್ಟಂತೆ ಪೊಲೀಸರ ವೈಫಲ್ಯ ಅಂತ ಹೇಳ್ಬಿಟ್ಟು ಎಡಿಜಿಪಿ ಯತೇಂದ್ರ ಅವರು ಕೂಡ ಸ್ಪಷ್ಟವಾದಂತ ಒಂದು ವರದಿಯನ್ನ ಕೂಡ ಕೊಟ್ಟಿದ್ರು. ಇದರ ಹಿನ್ನೆಲೆ ಡಿವೈಎಸ್ಪಿ ನಂದಾರೆಡ್ಡಿ ಅವರ ವರ್ಗಾವಣೆ ಸರ್ಕಾರ ಆದೇಶ ಕೂಡ ಮಾಡಿತ್ತು. ಅದೇ ರೀತಿಯಾಗಿ ಮತ್ತೆ ಈಗ ಚಂದ್ರಕಾಂತ್ ನಂದಾರೆಡ್ಡಿ ಅವರೇ ಇಲ್ಲಿ ಡಿವೈಎಸ್ಪಿ ಆಗಿ ಕೆಲಸಕ್ಕೆ ಮುಂದುವರೆದಿರುವಂತದ್ದು ಏನಿದೆಲ್ಲ ಸಾಕಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಹೀಗಾಗಿ ಈ ಹಿಂದೆ ರಾಜಕೀಯ ಒತ್ತಡ ಇದೆಯಾ, ಈ ರಾಜಕೀಯ ಮುಖಂಡರು ಯಾರು ಇದಕ್ಕೆ ಎಲ್ಲ ಒತ್ತಡ ಹಾಕ್ತಾ ಇದ್ದಾರೆ ಅನ್ನುವಂತ ಪ್ರಶ್ನೆ ಇದನ್ನ ಸಾಕಷ್ಟು ಯಕ್ಷವಾಗಿ ಕಾಡ್ತಾ ಇರುವಂತದ್ದು. Dasharath.
Yes, thank you Siddu. ನಿಮ್ಮ.